ಮಾಸ್ತಿಗುಡಿ ಚಿತ್ರೀಕರಣದ ವೇಳೆ ಇಬ್ಬರು ಖಳನಟರು ನೀರಿನಲ್ಲಿ ಮುಳುಗಿ ಸಾವನ್ನಪ್ಪಿದ್ದು ಇನ್ನೂ ಕೂಡ ಮಾಸಿಲ್ಲ. ಆ ಪ್ರಕರಣ ಮಾಸುವ ಮುನ್ನವೇ ಅಂಥದ್ದೇ ಮತ್ತೊಂದು ದುರಂತ ನಡೆದಿದೆ. ಶೂಟಿಂಗ್ ಸ್ಪಾಟ್ನಲ್ಲೇ ಜೂನಿಯರ್ ಆರ್ಟಿಸ್ಟ್ ಒಬ್ಬರು ಬಲಿಯಾಗಿದ್ದು ಇದಕ್ಕೆ ಚಿತ್ರತಂಡ ನಿರ್ಲಕ್ಷ್ಯವೇ ಕಾರಣ ಅನ್ನೋ ಆರೋಪ ಕೇಳಿಬಂದಿದೆ.
ಪ್ರೊಡಕ್ಷನ್ ನಂಬರ್ 5 ಶೂಟಿಂಗ್ ವೇಳೆ ಅನುಮಾನಾಸ್ಪದ ಸಾವು. ಕಟ್ಟಡದಿಂದ ಬಿದ್ದು ಸಾವನ್ನಪ್ಪಿದ ಜೂನಿಯರ್ ಆರ್ಟಿಸ್ಟ್. ಹೌದು, ಮಾಸ್ತಿಗುಡಿ ದುರಂತ ಮಾಸುವ ಮುನ್ನವೇ ಶೂಟಿಂಗ್ ಸ್ಪಾಟ್ ಅಲ್ಲಿ ಮತ್ತೊಂದು ಸಾವು ಸಂಭವಿಸಿದೆ. ಜೂನಿಯರ್ ಆರ್ಟಿಸ್ಟ್ ಪದ್ಮಾವತಿ ಎಂಬಾಕೆ ಶೂಟಿಂಗ್ ನಡೀತಾ ಇದ್ದ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಆಕೆಯ ಸಾವು ಹಲವು ಅನುಮಾನಗಳಿಗೆ ಕಾರಣವಾಗಿದೆ. ಅಂದಹಾಗೆ ನಂದಕಿಶೋರ್ ನಿರ್ದೇಶನದ ರಾಕ್ಲೈನ್ ವೆಂಕಟೇಶ್ ನಿರ್ಮಿಸ್ತಾ ಇರೋ ಪ್ರೊಡಕ್ಷನ್ ನಂಬರ್ 5 ಚಿತ್ರೀಕರಣ ನಿನ್ನೆ ಆವಲಹಳ್ಳಿ ಬಳಿಯ ನಿರ್ಮಾಣ ಹಂತದ ಪ್ರೆಸ್ಟೀಜ್ ಅಪಾರ್ಟ್ಮೆಂಟ್ ಕಟ್ಟಡದಲ್ಲಿ ನಡೆಯುತ್ತಿತ್ತು. 15ರಿಂದ 18 ಅಂತಸ್ತಿನ ಕಟ್ಟಡದಲ್ಲಿ ಶೂಟಿಂಗ್ ಆಗಿ 120ಕ್ಕೂ ಹೆಚ್ಚು ಜೂನಿಯರ್ ಆರ್ಟಿಸ್ಟ್ಗಳನ್ನ ಬಳಸಿಕೊಳ್ಳಲಾಗಿತ್ತು. ಚಿತ್ರೀಕರಣಕ್ಕಾಗಿ ಕಾರ್ಮಿಕರ ವೇಷದಲ್ಲಿದ್ದ ಜೂನಿಯರ್ ಆರ್ಟಿಸ್ಟ್ಗಳನ್ನ ಕಟ್ಟಡದೊಳಗೆ ಸ್ಟೆಪ್ಸ್ನಲ್ಲಿ ನಿಲ್ಲಿಸಲಾಗಿತ್ತು. ಜಕ್ಕೂರು ನಿವಾಸಿ ಪದ್ಮಾವತಿ, ಆಕೆಯ ತಾಯಿ ಲಕ್ಷ್ಮಮ್ಮ ಕೂಡ ಶೂಟಿಂಗ್ನಲ್ಲಿ ಭಾಗವಹಿಸಿದ್ರು. ಚಿತ್ರೀಕರಣದ ವೇಳೆ ಲಿಫ್ಟ್ಗೆ ಬಿಟ್ಟಿದ್ದ ಜಾಗದಲ್ಲಿ ಹಾಸಿದ್ದ ಮೆಟಲ್ ಶೀಟ್ ಮೇಲೆ ಪದ್ಮಾವತಿ ನಿಂತಿದ್ರು ಎನ್ನಲಾಗಿದೆ. ಕೆಳಗೆ ಪ್ರಪಾತ ಇರುವುದನ್ನ ಪದ್ಮಾವತಿ ಗಮನಿಸಿಲ್ಲ. ಈ ವೇಳೆ ಮೆಟಲ್ ಶೀಟ್ ಏಕಾಏಕಿ ಜಾರಿದ್ರಿಂದ ಪದ್ಮಾವತಿ ಕೆಳಕ್ಕೆ ಬಿದ್ದು ಸಾವನ್ನಪ್ಪಿದ್ದಾರೆ ಅಂತ ಹೇಳಲಾಗಿದೆ. ಈ ಘಟನೆ ನಡೆದಿರುವುದು ಮಧ್ಯಾಹ್ನ 3:30ಕ್ಕೆ. ಆದರೆ ಘಟನೆ ಬೆಳಕಿಗೆ ಬಂದಿದ್ದು 4:30ರ ಸುಮಾರಿಗೆ. ಕೂಡಲೇ ಚಿತ್ರತಂಡದ ಪ್ರಮುಖರೆಲ್ಲರೂ ಸ್ಥಳದಿಂದ ಎಸ್ಕೇಪ್ ಆಗಿದ್ದಾರೆ. ಆದರೆ ರಾತ್ರಿ 8:30ಕ್ಕೆ ಪೊಲೀಸರು ಬರುವವರೆಗೂ ಪದ್ಮಾವತಿ ಬಗ್ಗೆ ಚಿತ್ರತಂಡ ನಮಗೆ ಸರಿಯಾದ ಮಾಹಿತಿ ನೀಡಿಲ್ಲ, ಆಕೆಯನ್ನ ಆಸ್ಪತ್ರೆಗೆ ದಾಖಲಿಸೋ ಪ್ರಯತ್ನವನ್ನು ಮಾಡಿಲ್ಲ ಅಂತ ಸಂಬಂಧಿಕರು ಆರೋಪಿಸಿದ್ದಾರೆ.
ನಾವು ನಿಂತ್ಕೊಂಡಿದ್ವಿ. ಆಮೇಲೆ ಯಾರು ಬಂದೇ ಇಲ್ಲ ಸರ್. ನನ್ನ ಮಗಳು ಕಾಣ್ಲಿಲ್ಲ ಅಲ್ಲ ಅಂದ್ಬಿಟ್ಟು ನಾನು ಹುಡ್ಕಾಡ್ದೆ ಸರ್. ಆಮೇಲೆ ಹುಡ್ಕ್ಬಿಟ್ಟು ಎಲ್ಲೂ ಸಿಗ್ಲೇ ಇಲ್ಲ, ಬರ್ಲೂ ಇಲ್ಲ. ಶೂಟಿಂಗ್ ಸೆಟ್ ಅವ್ರ ಜೊತೆಲಿ ಯಾರು ಅವರೆಲ್ಲ ಇದು ಸೀನ್ ಹಿಡ್ಕೊಳಕ್ಕೆ ಸರಿ ಹೋಯ್ತು, ಅವ್ರು ಯಾರನ್ನು ನೋಡಕ್ಕಾಗಿಲ್ಲ.
ಏನ್ ಕೆಲಸ ಮಾಡ್ತಿದ್ರಿ ನಿಮ್ಮ?
ಅದೇ ಕೂಲಿ ಕೆಲಸ ತರ ಸರ್.
ಅದು ಆಕ್ಟಿಂಗ್ ಮಾಡಕ್
ಆಕ್ಟಿಂಗ್ ಮಾಡಕ್ ಬಂದಿದೆ ಅಷ್ಟೇ ಸರ್.
ಶೇಖರ್ ಮತ್ತು ಗೌರಿ ಎಂಬ ಏಜೆಂಟ್ಗಳ ಮೂಲಕ 400 ರೂಪಾಯಿ ದಿನಗೂಲಿಗಾಗಿ ಪದ್ಮಾವತಿ ಶೂಟಿಂಗ್ಗೆ ಬಂದಿದ್ರು. ಕಳೆದ ಕೆಲ ವರ್ಷಗಳಿಂದ ಜೂನಿಯರ್ ಆರ್ಟಿಸ್ಟ್ ಆಗಿ ಕೆಲಸ ಮಾಡ್ತಿದ್ರಂತೆ. ಇನ್ನು ಘಟನೆ ಬಳಿಕ ಸ್ಥಳದಲ್ಲಿ ಇದ್ದಿದ್ದು ಚಿತ್ರತಂಡದ ಅಸಿಸ್ಟೆಂಟ್ ಮ್ಯಾನೇಜರ್ ಮಾತ್ರ. ಈ ಕಟ್ಟಡದಲ್ಲಿ ಚಿತ್ರೀಕರಣಕ್ಕೆ ಸ್ಥಳೀಯ ಪೊಲೀಸ್ ಠಾಣೆಯಿಂದ ಲಿಖಿತ ಅನುಮತಿಯನ್ನು ಪಡೆದಿರಲಿಲ್ವಂತೆ.
ಒಂದೇ ದಿವಸ ಇಲ್ಲಿ ಶೂಟಿಂಗ್ ಇದ್ದಿದ್ದು. ಇದರಿಂದ ಓವರಾಲ್ ಆಗಿ ನಾನು ತಗೊಂಡಿದ್ದು. ಇಂಟೀರಿಯರ್ ಮಾಡ್ತಾ ಇದ್ದಿಂದ ಅಂಥದ್ದು ಏನಾಗಲ್ಲ, ಬಟ್ ಕಂಪಲ್ಸರಿ ನಿಮ್ಗೆ ಹೆಲ್ಮೆಟ್ ಯೂಸ್ ಮಾಡಲೇಬೇಕು ಅನ್ನೋದು ಒಂದು ಇಲ್ಲೊಂದು ರಿಸ್ಟ್ರಿಕ್ಷನ್ ಇತ್ತು. ಅದೊಂದರಿಂದ ಇವತ್ತೊಂದು ದಿವಸ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ನಾನು ಇಂಟಿಮೇಷನ್ ಏನು ಮಾಡಿರಲಿಲ್ಲ.
ಎಷ್ಟು ಜನ ಇದ್ರು ಸರ್ ಚಿತ್ರೀಕರಣದಲ್ಲಿ?
ನಮ್ಮ ಟೆಕ್ನಿಷಿಯನ್ ಸೈಡ್ಗೆ ಒಂದು 60-70 ಜನ ಇದ್ರು, ಜೂನಿಯರ್ಸ್ ಅಂತಲೇ ಒಂದು 105 ಜನ ಇದ್ರು ಸರ್. ಆ ಜೂನಿಯರ್ಸಲ್ಲಿ ಈ ಅಮ್ಮ ಅಂದರೆ ತಾಯಿ ಮಗಳು ಅವ್ರ ಅಜ್ಜಿ ಸಮ್ ಯಾರೋ ಅವ್ರ ಜೊತೆಗೆ ಬಂದಿದ್ರು.
ಇನ್ನೊಂದೆಡೆ ಯಾರೋ ಸಂಬಂಧಿಕರೇ ಸಮಯ ಸಾಧಿಸಿ ಪದ್ಮಾವತಿಯನ್ನ ಕೆಳಕ್ಕೆ ತಳ್ಳಿ ಕೊಲೆ ಮಾಡಿದ್ದಾರೆ ಎನ್ನುವ ಮಾತುಗಳು ಕೇಳಿ ಬರ್ತಿವೆ. ಸದ್ಯ ರಾಜಾನುಕುಂಟೆ ಠಾಣೆಯಲ್ಲಿ ಈ ಬಗ್ಗೆ ಪ್ರಕರಣ ದಾಖಲಾಗಿದ್ದು ಪೊಲೀಸರು ಅಸಿಸ್ಟೆಂಟ್ ಮ್ಯಾನೇಜರ್ನ ವಿಚಾರಣೆ ನಡೆಸುತ್ತಿದ್ದಾರೆ. ಅದೇನೇ ಇದ್ರೂ ಮಾಸ್ತಿಗುಡಿ ದುರಂತ ಮಾಸುವ ಮುನ್ನವೇ ಶೂಟಿಂಗ್ ಸ್ಪಾಟ್ ಅಲ್ಲಿ ಮತ್ತೊಂದು ಸಾವು ಸಂಭವಿಸಿರುವುದು ನಿಜಕ್ಕೂ ದುರಂತ. ಶಿವಪ್ರಸಾದ್, TV9, Bengaluru.